ಹೊಸ ವರ್ಷಕ್ಕೆ ಬಿಬಿಎಂಪಿ ಪೊಲೀಸ್ ಇಲಾಖೆ ನ್ಯೂ ರೂಲ್ಸ್. ರಾತ್ರಿ 1 ಗಂಟೆಯ ಒಳಗೆ ಸೆಲೆಬ್ರೇಷನ್ಗೆ ಚಾನ್ಸ್. ಫ್ಲೈಓವರ್ ಬಂದ್, ಬಾರ್ ಪಬ್ಗಳಿಗೂ ಟೈಮಿಂಗ್. ಬಿಜೆಪಿ ಕಾಂಗ್ರೆಸ್ ನಡುವೆ ಅರೆಸ್ಟ್ ರಾಜಕೀಯ ಜೋರು. ಕೊಲೆ ಉದ್ದೇಶದಿಂದ ಬಂಧನ ಮಾಡಿ ಹಿಂಸೆಯೆಂದ ಆರಗ. ಫೇಕ್ ಎನ್ಕೌಂಟರ್ ಅಂತ ಜೋಶಿ ಬಾಂಬ್. ಟ್ರ್ಯಾಕ್ಟರ್ ಹರಿಸಿ ತಮ್ಮನನ್ನೇ ಕೊಲೆಗೈದ. ಆಸ್ತಿ ಕುಡಿತ ಕಿರುಕುಳಕ್ಕೆ ಬೇಸತ್ತು ಅಣ್ಣನಿಂದ ಹತ್ಯೆ. ಬೆಳಗಾವಿಯ ಯರಗಟ್ಟಿ ಪಟ್ಟಣ ಹೊರವಲಯದಲ್ಲಿ ಘಟನೆ. ಕಲಬುರಗಿಯಲ್ಲಿ ಜಯದೇವ ಆಸ್ಪತ್ರೆ ಉದ್ಘಾಟನೆ. ಸಿಎಂ ಹಾಗೂ ಮಲ್ಲಿಕಾರ್ಜುನ ಖರ್ಗೆಯಿಂದ ಲೋಕಾರ್ಪಣೆ. 371 ಹಾಸಿಗೆಯ ಸಾಮರ್ಥ್ಯದ ಜಯದೇವ ಹಾಸ್ಪಿಟಲ್. ಪಂಜಾಬ್ನ ಮೊಹಾಲಿಯಲ್ಲಿ ಬಿಲ್ಡಿಂಗ್ ಕುಸಿತ ಕೇಸ್. ಸಾವಿನ ಸಂಖ್ಯೆ 2ಕ್ಕೇರಿಕೆ. ಎನ್ಡಿಆರ್ಎಫ್ ಶೋಧ, ಬಿಲ್ಡಿಂಗ್ ಮಾಲೀಕನ ವಿರುದ್ಧ ಎಫ್ಐಆರ್ ದಾಖಲು.